ಬಾ ಅಂತ ಹೇಳ, ಅದಕ್ಕೆ ಹೊಂಟಿನಪ್ಪ.
ಲೇ ಅಲೋಕಿ, ಯಾರಲಕ್ಕಿ ನಿಮ್ಮಕ್ಕಿ ನಿನ್ನ ದಾರಿ ಕಾಯ್ಕೊಂತ ಕುಂದ್ರಾಕಿ?
ಅದ ನಮ್ಮ ಹಳೆ ಗಿರಾಕಿ, ನಮ್ಮ ಮಾವನ ಮಗ ರತಿ. ನೀನಲ್ಲನಪ್ಪ ನಮ್ಮಿಬ್ರು ಕೂಡ್ಸಿದ್ದು, ನಿನಗೆ ಪುಣ್ಯ ಬರ್ಲಿ, ನಾನು ಬರ್ತಪ್ಪ.
ಹೋಗು ತಿರುಪತಿ ಹೋಗು, ಈ ವೆಂಕಣ್ಣನ ಐಡಿಯಾ ನಿನಗೇನು ಗೊತ್ತು? ಅಭಿನೇತ್ರಿಗೇನು ಗೊತ್ತು ನನ್ನ ಸ್ವಾರ್ಥ ಬುದ್ಧಿ. ನಿನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕ ನನ್ನ ತ್ಯಾಕಿಗೆ ಬಿದ್ದು ದಿಕ್ಕು ತಪ್ಪಿ ತಿರುಗಾಕತ್ತೇಳ. ನನ್ನ ಪರಿಸ್ಥಿತಿ ಗೊತ್ತಿಲ್ಲದೆ ಮದುವೆ ಆಗ್ತಾನಂತ ತಿಳಿದು ನಾ ಹೇಳ್ದಂಗ ಕುಣಿಯಾಕತ್ತೈತಿ ಆ ಕುಣ್ಣಿ. ನಾನಾರ ಏನು ಮಾಡ್ಲಿ, ನನಗೂ ಆ ಹುಡುಗಿ ಮೇಲೆ ಒಂದು ವಾರ ಆಯ್ತು, ಬಾಳ ಮನಸ್ಸೈತಿ. ಒಮ್ಮೊಮ್ಮೆ ಮದುವೆನೇ ಆಗಿಬಿಡ್ಲೇನಂತ ಅನ್ಸಾಕತ್ತೈತಿ ನನಗ. ಮೊದಲ ಒಂದು ಗಂಟು ಬಿದ್ದೈತಿ ಆ ಸುಡುಗಾಡಿ ಮೋತಿ ಸತಿ. ಅವಳಿಗೆ ಸುದ್ದಿ ತಿಳಿದ್ರೆ ಸಾಕ, ಚಂಡಿ ಚಾಮುಂಡಿಯಾಗಿ ನನ್ನ ರುಂಡ ಚಂಡಾಡಿ ಬಿಡ್ತಾಳ. ಅವಳು ಬಾಣತನ ಮುಗಿಸ್ಕೊಂಡು ಬರೋ ತನಕ ರತಿ ಜೊತೆನೆ ಮಾಡಿದಾತು ಮಜಾ. ಇಲ್ಲಂತೂ ಯಾರಿಗೂ ಗೊತ್ತಿಲ್ಲ ನನ್ನ ಅಡ್ರೆಸ್ ನಿಜ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಮದುವೆ
ಏನೋ ದಾರಿ ಒಳಗೆ ನಿಂತ್ಕೊಂಡು ಏನೋ ವಜ ಮಜ ನಿಜ ಅನ್ನಂತೆಲ್ಲ, ಏನದು?
ಚೇ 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 ಚೇ, ತಪ್ಪಾಯ್ತೇನ್ರತಿ.
ಆಗಲ್ಲ ಮತ್ತೆ.
ಈಗ ನೀ ನನ್ನ ಮಾತೆಲ್ಲ ಪೂರ್ತಿ ಕೇಳಿಸ್ಕೊಂಡ ಮತ್ತ
ಪೂರ್ತಿ ಏನು ಕೇಳಿಸ್ಕೊಳ್ಳಿಲ್ಲ, ಕೊನೆಯದು ಚೂರ್ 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 ಕೇಳಿತ ಅಷ್ಟೇ.
ಸುಮ್ಮನೆ ಕೇಳಿದೆ ರತಿ.
ಹಾ,
ನಾ ನಿಮ್ಮ ನಕಲಿ ಪ್ರೇಮದ ಒಂದು ನಾಟಕದ ಸೀನ್ ನೋಡಿದ್ದೆ, ಹುಚ್ಚನ ಸೀನ.
ಯಾವ ಸೀನು? ಸುಳ್ಳು ಹೇಳಕತ್ತಿ. ಆದ್ರೆ ಹುಚ್ಚರ್ ಸೀರೆ ಎಲ್ಲ ಇಲ್ಲ, ಇರೋದ ಎರಡು ಸೀನು. ಒಂದ್ ಅವನಿಗೆ ಕೊಟ್ಟಿದ್ದಿ, ಇನ್ನೊಂದು ನನಗ್ ಕೊಟ್ಟಿದ್ದಿ. ಆದ್ರೆ ಹುಚ್ಚರ್ ಸೀರೆ ಎಲ್ಲಿ ಬರುತ್ತೆ?
ನೀ ಬಾಳ ಪರಿಣಾಮಿ ಆಗುವಂಗ ಪಾತ್ರ ಮಾಡಿದ್ದೆ ಅಂತ ಕಾಣ್ತದ. ಅದಕ್ಕ ಅವ ಹುಚ್ಚಾಗಿ ಮನೇಲಿಂದ ಹನುಮಪ್ಪನ ಗುಡಿಗೆ, ಹನುಮಪ್ಪ ಗುಡಿಲಿಂದ ಬಸವನ ಗುಡಿಗೆ, ಬಸವನ ಗುಡಿಲಿಂದ ಬಸ್ ಸ್ಟ್ಯಾಂಡಿಗೆ, ಬಸ್ ಸ್ಟ್ಯಾಂಡ್ಲಿಂದ ಬ್ಯಾಂಕಿಗೆ ರತಿ ರತಿ ನಮ್ಮಕಿ ನಮ್ಮಕಿ ಅಂತ ಅನ್ಕೊಂತ ಅಡ್ಡಾಡಕತ್ತೇನ.
ಬರಬ್ಬರಿ ಆತ್ ನೋಡು. ಯಾಕಂದ್ರೆ ನನ್ನ ಮೊದ್ಲ ನನ್ನ ಒಂದು ಸ್ವಲ್ಪ ತಲೆ ಕೆಡಿಸ್ಕೊಂಡಿತ್ತ. ಈಗ ಏನ ನಾನ್ ನಿನ್ನ ಮೆಚ್ಚಿದ್ದೀನಿ ಅಂದಿದ್ದಕ್ಕೆ ಪೂರ್ತಿ ಕೌಳತ್ತಿ ನೆಲಕ್ಕೆ ಬಿದ್ದು ಒದ್ದಾಡಕತ್ತೈತಿ ಇದು. ಹೋಗ್ಲಿ ಬಿಡು, ಅವ ನಿನಗೆ ಎಲ್ಲಿ ಸಿಕ್ಕಿದ್ದ?
ಇಲ್ಲೇ ನಿನ್ನ ಸಲುವಾಗಿನೇ ನನ್ನ ಜೊತೆ ಮಾತಾಡಿ ಓಡಿ ಹೋಗಿ ಬಿಟ್ಟ. ಈಗ ಸದ್ಯ ನಾವ್ ಇಲ್ಲಿರೋ ಬೇಡ, ಇಲ್ಲೇ ಬಾಗಲ ಕ್ವಾರಿ ಐತೆ, ಕ್ವಾರಿ ಹೋಗ್ಬಿಡಮ್ಮ.
ಯಾಕ?
ಯಾಕಂದ್ರೆ ನಿಮ್ಮಪ್ಪ ಮುದಿಗಳ ಅವ ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಇಲ್ಲಿಗೂ ಬಂದ್ರು. ಬಾ ಮೊದಲು ಸೀನ ಚಂದ.
ಏ ನಿಮ್ಮೋನ್ ಹೇ ನಿಂತ್ಕೋ ಇಲ್ಲಿ. ನಿಜವತ್ತ ಗಂಡಸಾಗಿ ಓಡೋದ್ರ ಮಾತು ಹೇಳ್ತೀನಿ, ಆಚೆ ಬರಂಗಿಲ್ಲ ನಿನಗ. ಅವ್ರು ಬಂದ್ರೆ ಏನ್ ಮಾಡ್ತಾರ? ಅದಕ್ ನಾನಿದ್ದೀನಿ. ಅವ್ರ ಏನಾರ ಈ ಸದ್ಯ ಇಲ್ಲಿ ಬಂದ್ರೆ ಸೀನ್ ಚೇಂಜ್.
ನಿನ್ನಲ್ಲಿ ಬರೇ ನರಿಂಚಿಕೆ ಇದೆ ನೋಡು.
ನಿನ್ನ ಕಡೆ ಏನ್ ಕಡಿಮೆ ಅದಾವನು? ನೀನು ಎಲ್ಲ ಊರಿ ಮಿಕ್ಕಿದ ಮಗನ ಇದೆಯಲ್ಲ, ಏನೇನೋ ಮಾಡಿ ಏನೇನೋ ಕೂಡ್ಸಿ ಈ ನನ್ ನಾಟಕ ಮಾಡಕಂತ ಹಚ್ಚಿ ಬಿಟ್ಟಿದಿ. ತಿಳ್ಕೊಂಡು ತಲೆ ಪರ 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 ಕೆರ್ಕೊಳಕತೈತಿ. ಮುಂದೆ ಏನಾಗುತ್ತೋ ಏನೋ ಆ ದೇವ್ರಿಗೆ ಗೊತ್ತು ನನ್ನ ಗತಿ.
ನಿನಗೆ ಯಾಕದ್ರ ಚಿಂತೆ? ನಿನ್ನ ಮ್ಯಾಲೆ ಎಷ್ಟೈತಿ ಗೊತ್ತಾ ನನ್ನ ಪ್ರೀತಿ? ತಡ್ಕೋ ಬರ್ಲಿ ತೋರಿಸ್ತೀನಿ ನಿನಗ ಶಿವರಾತ್ರಿ.
ಅಯ್ಯ, ಶಿವರಾತ್ರಿ ಏನ್ ತೋರಿಸ್ತಿದಿ ನೀ? ಶಿವರಾತ್ರಿ ತೋರ್ಸೋರೊಳಗ ಅವ ತಿರುಪತಿ ಸುಮ್ಮನೆ ಬಿಡ್ತಾನೆ ಅಂತ ತಿಳ್ಕೊಂಡಿದೇನು?
ಅವನಿಗೆ ಯಾಕೆ ನೀ ಹೆದರ್ತಿ? ಈಗ ಅವನಿಂದ ನಿನಗೇನಾಗ್ಯದವ ತ್ರಾಸು?
ಅಯ್ಯೋ, ತ್ರಾಸ ಆಗೈತಂತ ಹೇಳ್ತಿಯಲ್ಲ ನೀನು. ನೀನ್ ಹೇಳಿದ ಕಾಲಕ್ಕ ಅಷ್ಟ ತಿಳ್ಕೊಂಡು ಏನೇನಾರ ಹೆಂಗಾರ ಮಾಡಕತ್ತಿ ಬಿಟ್ಟೈತಿ. ನಾ ಪ್ರೀತಿ ಮಾಡ್ತೀನಿ ಅಂತ ತಿಳ್ಕೊಂಡು ಅದನ್ನ ಕರೆ ಅಂತ ಅನ್ಕೊಂಡು
ಅಲ್ಲಿ ತನ ಬಂದಾನೆ ನಾ ಕುಂಟ.
ಅಲ್ಲಿ ತನ ಅಂದೆ ನೀನ್ ಕಂಟೆ ಎಲ್ಲ ನೀನ ದಿನ ಹೇಳ್ಕೊಟ್ಟು ಬಿಟ್ಟಿದಿ. ಈ ಮುಂದಿನ ವಾರದಾಗ ನಾನು ಹನುಮೂನು ಕರ್ಕೊಂಡು ಹೊಂಟ ನೋಡು. ನೀನ್ ಕರ್ಕೊ, ನಾನು ಏನ್ ಮಾಡ್ಲಿ?
ಹೆಂಗಾರ ಮಾಡಿ ಮುಂದುವರ್ಸ. ಏನ್ ಮಾಡ್ಲಿ ನಿನ್ನ ಪರಿಸ್ಥಿತಿ ನೋಡಿದ್ರ ಇವತ್ತು ಏನಾರ ಆಗ್ಲಿ ಕರ್ಕೊಂಡು ಹೋಗ್ಲಿ ನನ್ನ ಅಂಗನವಾಡಿ ಸಾಲಿಗೆ ಅಂತ ಅನ್ಸಾಕತ್ತೈತಿ ನನಗ.
ಏನ್ ಅನ್ಸಾಕತೈತಿ? ಯಾರು ಬೇಡ ಅಂತಾರ? ನೀ ಕರೆದ್ರ ನಾ ಬರಲ್ಲನ? ನಡಿ ಹಂಗಾರ, ಕರ್ಕೊಂಡು ನಡಿ ಹೋಗೋಣ.
ರತಿ, ಹಿಂಗ್ ಒಮ್ಮಿಂದ ಒಮ್ಮೆಲೆ ನಾನು ನೀನು ಒಂದಾಗಿ ಬಿಟ್ರ ಊರ್ ಮಂದಿ ಸುಮ್ಮನೆ ಬಿಡ್ತಾರಂತ ತಿಳಿದಿ ಏನ? ನಿಮ್ಮ ಅಪ್ಪ ಮುದಿಗಳ ಪೊಲೀಸರನ್ನ ಕರ್ಕೊಂಬಂದು ಮೆತ್ತಗ್ ಬಡಿಸ್ತ ನಮ್ಮಿಬ್ಬರು ಮುಚ್ಚನಾಗಿ ಬಡಿಸ್ದಂಗ.
ಏಯ್, ನಾನು ನಿನ್ ಜೊತೆ ರಜೆ ಯಾವ ನನ್ ಮಗನ ಏನು ಮಾಡಕ್ಕಾಗಲ್ಲ. ನೀವೊಂದು ಎದೆಲ್ಲ ಸುಮ್ಮನೆ ಕರ್ಕೊಂಡು ಹೋಗೋದು ಆಟ ಕಲಿಬೇಕು. ಅದು ಮುಂದೆ ಏನ್ ಬರ್ತಾ ಅದನ್ನೆಲ್ಲ ನಾನ್ ನೋಡ್ಕೋತೀನಲ್ಲ. ನೀನೇನು ಎದ್ರಕ್ ಹೋಗ್ಬೇಡ, ನೀನ್ ಕರ್ಕೊಂಡು ಹೋಗೋ ಧೈರ್ಯ ಆಯ್ತೋ ಇಲ್ಲೋ.
ರತಿ, ಬುದ್ಧಿ ಗಿದ್ದಿ ಐತಿಲ್ಲ ನಿನ್ನ ಹತ್ರ?
ತಲೆ ಕೆಟ್ಟದ್ ನಮ್ಗೆ.
ಮದುವೆನ ಆಗಿಲ್ಲ, ಹೆಂಗ್ ಹೋಗ್ತಿ ಹನುಮನಿಗೆ? ಸ್ವಲ್ಪ ಕೊಟ್ಟನ ನಿನಗೆ ದೇವ್ರು ಮಾನ ಮರ್ಯಾದೆ ನಾಚಿಕೆ.
ಹಾಗಲ್ಲ, ಅದು ಏನಾರು ಮಾಡಕ್ ಹೋದ್ರೆ ಏನ್ ಹಿಂಗ
ಇರ್ಲಿ ಬಿಡಿ ಅಂಕಣ, ಅದ್ರ ವಿಚಾರ ನಿನಗೆ ಯಾಕಲೆ ಅಪ್ಪ? ಬರೇ ಮಂದಿ ಸುದ್ದಿ ಬರೇ ಉಳ್ಳಾಗ ಹಾಕಬವ ನೀನು. ಅವ್ರ ಯೋಗ ಸ್ವಾದ್ರ ಸತಿ ಸ್ವಾದ್ರ ಮಾವ ಅವ್ರ ಆಸೆ ನಿನಗೆ ಯಾಕಲೆ ಅಪ್ಪ?
ಗೋವಿಂದ ಗೋವಿಂದ, ನೀ ಹೆಂಗ ಮುದುಕ ಇದೆ ಅಂತೀನಿ ಅಲ್ಲ. ಈ ಸುದ್ದಿ ಯಾರ ಕೇಳಿದ್ರ ಇರ್ಕಲ್ಲ ಅಷ್ಟೇ ಅಲ್ಲಪ್ಪ ನಿನಗ ಒಟ್ಟಗಲ್ಲರ ಕೂಡ ಹೋಗ್ತಾರ ನೋಡಿ ನಮ್ಮ ಮಾರಿಗೆ ತೊಯ್ಯುವಂಗ.
ದಡ್ಡ ಒಯ್ದು ನಿನ್ನ ತಲೆಗ ಬರೀ ಹತ್ತಿ ತೊಳೆನ ತುಂಬ್ಯದ ನೋಡ. ಅಲ್ಲಲ್ಲಿ ಊರ್ ಮಂದಿಗೆ ಹಾಕ್ಯಂತ ಅಡ್ಡಾಡಕ್ ನಂದು ಏನಾಗ್ಯದ ಗಂಟು? ಈಗ ನಮ್ಮ ರತಿ ಕೊಳ್ಳಿಗೆ ಗಂಟು ಹಾಕಿ ಇಡ್ಬೇಕಂದ್ರ ನಿನ್ನ 3-4 ತಿಂಗಳ ತನ ಮದಿ ಬರ್ದಲ್ಲ ಅಂತ ಹಿಂಗೆ ಹೇಳ್ಬೇಕ ಜಂಗಳಿ ತಾತವ್ರು.
ಹಾ, ಎಷ್ಟು ಚಂದ ಹೇಳಕತ್ತ ನೋಡು. ಅವನ್ನೆಲ್ಲ ತಲೆಗೆ ಕೊಟ್ಟ ಇವನ ನಮ್ಮಪ್ಪ ತಿರುಪತಿ ತಿಪ್ಪ. ಅಲ್ಲ, ಏನ್ ಗೊತ್ತಾ? ಬೇಡಪ್ಪ, ಹಂಗೆಲ್ಲ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ಬೇಕಿಲ್ಲ. ಇಲ್ಲ ತಿರುಪತಿ ಬಿಡ್ಬೇಡಕಿ ನೀನು. ಆಕಿನ ಸಿನಿಮಾ ಕರ್ಕೊಂಡು ಹೋಗು, ಪಕ್ಕದ ಕುಂದ್ರಸ್ಕೋ, ಆಕಿನ ಬಾಯ್ ಚಾಕ್ಲೇಟ್ ನೀನ್ ಇಡು, ಆಕಿನ ಕಡೆಯಿಂದ ನೀನ್ ಇಡಿಸ್ಕೋ, ಅಂತ ಏನೆಲ್ಲ ಎಲ್ಲೆಲ್ಲೋ ಕರ್ಕೊಂಡು ಹೋಗು, ಏನೇನಾದ್ರು ತೋರ್ಸು, ಎಲ್ಲ ಅವನಿಗೆ ತಲೆ ತುಂಬ. ಈ ನಮ್ಮ ಅಪ್ಪನೇ ಬಂದ್ಬಿಡಿ, ನನಗೆ ಏನ್ ಮಾಡ್ಲಿ ಈಗ?
ನೀನೇನು ಬರೋದು ಯವ್ವ, ತಾಸಿಗೊಮ್ಮೆ ಹೋಗ್ತಾರೆ ತೋರ್ತಿ ಇಲ್ಲ ನೋಡಿ ಅಂಕಣ ಕೈ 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 ಮಾಡಕತ್ತಿ. ನೀನೇನು ಬರೋದು? ನಾಳೆ ಅವನಿಗೆ ಗಪ್ಪನ ಕೈ ಕೊಟ್ಟಪ್ಪ ಅವರಪ್ಪ ಪಂಚಾಯತ್ಯಾಗ ಮೆಂಬರ್ ಅಲ್ಲ, ಸೊಸೈಟಿಯಾಗ ಒಂದ್ ಸ್ವಲ್ಪ ಎಣ್ಣೆ ತಗೊಂಡು ಕುಡಿದು ಸತ್ತೋಗ್ಬಿಡ್ತಾನೆ. ಅದಕ್ಕ ಈಗ ಎಮರ್ಜೆನ್ಸಿ ರಿಜಿಸ್ಟರ್ ಮಾಡಿ ಅನಿಮನಿಗೆ ಕಳಿಸಿ ಕೊಡ್ಕಂತ ಬರಿ. ಮುಂದ ಹೋಟೆಲ್ದಾಗ ಹಂಗಂತ ಇದು ಬಸವಣ್ಣಪ್ಪನ ಗುಡಿ ಐತೆ, ಟೆಂಟ್ ಹೊಡೆದು ಊರ್ ಮಂದಿಗೆಲ್ಲ ಬರ್ಜರ್ ಊಟ ಮಮ್ಮ ನಾಮಕರಣ ಮಾಡೈತೆ. ಏನಂತೆ ಬಾಯಿ ಅಂತಣ.
ಹಾ ಹಾ, ಹಿಂಗಂದೇನಪ್ಪ, ಇದು ಬರೋಬ್ಬರಿ ಐತಿ ನೋಡಪ್ಪ ಮಾತು.
ಹಾ, ಬರಬ್ಬರ ಐತಿ.
ಅವ್ರದ್ದು ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿ ಎಲ್ಲಿಗಾರ ಕಳಿಸ್ಕೊಡ, ಚಂದ ಕಾಣ್ತೈತಿ. ಅಂದಂಗ ರಿಜಿಸ್ಟರ್ ಮ್ಯಾರೇಜ್ ಯಾರ್ದಾರ ಇಬ್ಬರು ಮೂವರು ಸಾಕ್ಷಿ ಬೇಕಲ್ಲಪ್ಪ, ಹೆಂಗ ಮಾಡ್ತಿ?
ಏನ್ ದಟ್ಟದಲ್ಲಿ ಅಪ್ಪ, ನೀನು ಒಂದು 10 ಫೀಟ್ ಉದ್ದ ಬಂದು ನಿಮ್ಗೆ ಒಂದ್ ಸ್ವಲ್ಪ ಬಿಟ್ಟಿಗಿದ್ದ ಐತಿಲ್ಲ ಅಲ್ಲ, ಗೊತ್ತಿಟ್ಟು ಒಂದ್ ಸ್ವಲ್ಪ ನನ್ನ ಮಗಳು ಹಿಂಗ ಆಟ ಆಡ್ಸಕತ್ತಿದ್ದಿ ಅಲ್ಲದೆ ನಾನು ನೀನ್ ಇಬ್ಬರಲ್ಲ, ಇಬ್ಬರಿಗೆ ಸಾಕ್ಷಿ ಮಾಡಿದಪ್ಪ ಆಶ್ರಮ. ನಾಳೆ ನೀನ್ ನೆಟ್ಟ ಮನೆಗಿರು, ರತಿ ನಾನು ಮೂವರು ಕೂಡಿಕೊಂಡು ಕರ್ಕೊಂಡು ಹೋಗ್ತೀವಿ ನಿಮ್ಮನಿಗೆ.
ಮುಯತ್ತ ನಾಯಿಗೆ ಆಫೀಸ್ ಬಂದಪ್ಪ ಭಾನುವಾರ ಮಗಳು ಮದುವೆ ಮಾಡೋ ಅವಸರದಾಗ ವಾರ ಸಹಿತ ಮರ್ತು ಬಿಟ್ಟಲ್ಲ ಹಳೆ ಮುದಕ.
ನೋಡು ನೋಡು ನೋಡು, ಅದು ಯಾವ ವಾರ ಯಾಕಲ್ಲಿ ನನಗದು ಗೊತ್ತಿಲ್ಲ. ಯಪ್ಪ, ನಿನ್ ಮಗಳಿಗೆ ಮದುವೆ ಮಾಡ್ಬೇಕಾದ್ರ ಶಿವರಾತ್ರಿ ಕಳೆದ ಮೇಲೆ ನೀನ್ ಮಾಡು. ಅಲ್ಲಿ ತರ ಮಾತ್ರ ನಾ ಮದುವೆ ಆಗಂಗಿಲ್ಲ. ಅದು ಮುಗಿದ ಮೇಲೆ ನೀ ರಿಜಿಸ್ಟರ್ ಮ್ಯಾರೇಜ್ ಮಾಡು, ಊರ್ ತುಂಬಾ ಊಟ ಹಾಕ್ಸರ ಮಾಡು, ನೀ ಏನೇನ್ ಮಾಡು, ಅಲ್ಲಿ ತನ ಮಾತ್ರ ನಾ ಮದ್ವೆ ಬೇಡ.
ಯಾಕವ್ವ ಏನಾಯ್ತು? ಇದೇನು ಹೊಸ ನಾಟಕ ಕೂಡಿದೇನು ಮತ್ತ?
ಎಲ್ಲಿ ಹೊಸದು ಇಲ್ಲ, ಹಳೇದಿಲ್ಲ.
ಈ ಮಾಡಕತ್ತೀವಲ್ಲ ಇದನ್ನೇ ಒಂದು ನಾಟಕ. ಯಾಕಂದ್ರ ನಾ ಅಲ್ಲಿ ತನಕ ಮದುವೆ ಮಾಡ್ಕೊಳಂಗಿಲ್ಲ ಅಂತ ತಪ್ಪ ಮಾಡಕತ್ತೀನಿ. ಯಾಕೆ ಹೇಳು? ನಮ್ ತಿರುಪತಿ ಮಾವ ಚೆನ್ನಾಗಿರ್ಬೇಕಲ್ಲ, ಅದಕ್ಕ. ಅಪ್ಪ ಅಲ್ಲಿ ತನ ನೀ ತಡೆದ್ರೆ ಸರಿ, ಇಲ್ಲಾಂದ್ರೆ ನಿಮ್ಮಿಬ್ಬರು ಮಾತು ಕೇಳಾರ್ದ ನಾ ಯಾರನ್ನಾರು ಕರ್ಕೊಂಡು ಓಡೋಗ್ಬಿಡ್ತೀನಿ ನೋಡು.
ನೋಡಿ ಅಂಕಣ, ನೋಡಿ ಅಂಕಣ, ನೋಡಿದ ಇವಳು ಒಟ್ಟ ಭರವಸೆ ಮನುಷ್ಯರಲ್ಲ. ನನ್ನ ಮರ್ಯಾದೆ ಎಲ್ಲಿಗೆ ಮುಟ್ತಾಳೋ ಏನು ಆ ಬಸವಣ್ಣಪ್ಪಗ ಗೊತ್ತಪ್ಪ. ಯಪ್ಪ
ರಾಯರಿ, ನಿನ್ನ ಮಗಳ ಮದುವೆ ವಿಚಾರ ನನಗ್ ಬಿಟ್ಟು ನೀವು ಆರಾಮ್ ನಿಶ್ಚಿಂತಿಂದಿರಪ್ಪ. ಇವಳು ಇವನ್ನ ಬಿಟ್ಟ ಇವಳು ಬೇರೆ ಯಾರನ್ನೂ ಮದುವೆ ಆಗಲ್ಲ ನೋಡ್ಕೋ ಜವಾಬ್ದಾರಿ ನಂದು. ನೀವು ಆರಾಮ್ ಶಿವರಾತ್ರಿ ಆಗೋ ಮಟ್ಟ ಮೂಲೆ ಕುಂದ್ರ ಮೂಲೆಗ.
ವೆಂಕಣ್ಣ, ಅಷ್ಟು ಮಾಡಿ ಪಿಂಡ ಕಡಿಯಪ್ಪ ಯಪ್ಪ. ನಿಮ್ದು ಏನಾರ ಒಂದ್ ಸ್ವಲ್ಪ ಕುರುಪಿದ್ರೆ ಕೊಡು, ಎಲ್ಲೇನೋ ಒಂದ್ ಸ್ವಲ್ಪ ಜಾಗ ಗಿಡಕ್ಕೆ ಸಿಗತ್ನಪ್ಪ.
ಅದ್ರ ಚಿಂತೆ ಬಿಟ್ಟು ಬಿಡು ಗೋವಿಂದಪ್ಪ.
ಆಯ್ತಾ ಕಣ, ಜಲ್ದಿ ಮುಗಿಸ್ಕೊಂಡು ನಾವು ಬರ್ತೇವೆ.
ಹೆಂಕು ಮತ್ತೆ ಬಂದ್ ನೋಡು.
ಬಾಯವ ಒತ್ತಾಯ್ತು ಹೋಗಮ್ಮ.
ಓ ಇದನ್ನ ಓಡ್ ಬಂದ್ ಬಾಯ್ ತಗೊಂಡು ಬರ್ತೀನಿ, ಹೋಗು.
ಅದೇ ನಮ್ಗ ಟೈಮ್ ಪಾಸ್ ಅಲ್ಲಿ.
ಅಪ್ಪ
ರತೆ ನಿಮ್ಮಪ್ಪ ಮದಿಗಲ್ಲ ಅವ್ನ ಕುಂಟ ಬರೋದ್ರ ಸ್ವಲ್ಪ ಕೊಟ್ಟು ಬಿಡು ನನಗೆ ಗಂಗಾವತಿ ಸೀದಲ್ಲ.
ಏನ ಸೀಬೆಲ್ಲ ಕೊಡ್ತೀನಂತ. ಆದ್ರೆ ನೋಡು, ನಮ್ಮಪ್ಪ ತಿರುಪತಿ ಜೊತೆ ಮದ್ವೆ ಮಾಡ್ಕಿಂತ ಮುಂಚೆನೆ ನೀನ್ ಬೇರೆ ಕಡೆ ಇಲ್ಲಿ ವರ್ಗಾಯಿಸ್ಕೊಂಡು ನೀನ್ ನನ್ನ ಮದ್ವೆ ಮಾಡ್ಕೋಬೇಕು.
ಸೀದಾ ಕೌತ ಐದು ಬಿಡಮ್ ಬೆಳಗ್ಗೆ.
ಹಿಂಗ ಹಿಡ್ಕೊ ಕೈನ.
ಮನಸನು ಚೆಲುವೆ ನೀನೇ, ಮನಸನು ಚೆಲುವೆ ನೀನೇ, ಮಧುರ ಮನದ ಬಾಯಿ.
ಕೇಳಿಸುತ್ತಿದೆ ನೋಡು. ಸಂಪೂರ್ಣವಾಗಿ ಹೂಗಳ ಪರಿಮಳದಲ್ಲಿ ಹಾರಾಡುವ ದುಂಬಿಗಳ ಜಯಂಕಾರ, ಪರಿಪಕ್ವವಾದ ಹಣ್ಣಂಪಲನ್ನು ಸುತ್ತಿನ ಹಕ್ಕಿಗಳ ಕಲರವ.
ಮನೋಹರವಾಗಿ ಈ ಸೊಗವನ್ನು ಮನತುಂಬಿ ಆಡುವ ಕೋಯಿಲಗಳ ಆಲಾಪನ, ಇವೆಲ್ಲವೂ ಸಂಗಮದ ನಿನಾದದಿಂದ ಮತ್ತಷ್ಟು ಹೆಚ್ಚಿದಲ್ಲ ಈ ಉದ್ಯಾನದ ನಶೆ.
ಈ ವಾತಾವರಣದಲ್ಲಿ ಈ ಗರ್ಜನೆ ಕೇಳಿ ನನಗಂತೂ ತುಂಬಾನೇ ಭಯವಾಗ್ತಿದೆ.
ಹುಚ್ಚಿ, ಈ ವೀರರಾಜನ ನೆಚ್ಚಿನ ಹೃದಯ ನೀನಾದ ಮೇಲೆ ಯಾವುದಕ್ಕೂ ಹೆದರುವ ಅಗತ್ಯವಿಲ್ಲ. ಸದಾ ಈ ಶಿಕಾರಿ ನಿನ್ನ ಜೊತೆಲಿರುವಾಗ ಅದ್ಯಾವ ಕ್ರೂರ ಮಗು ನಿನ್ನನ್ನು ಮುಟ್ಟುವಷ್ಟು ಧೈರ್ಯವಿದೆ?
ಅವೆರಡು ಸ್ವಂತ ಎರಡು ಮೃಗಗಳಿಗೆ ನೀವೇ ತಾನೇ ನನ್ನನ್ನು ಸೇರಿಸಿದ್ದು.
ಬೆಕ್ಕಿಗೆ ಹೊಡೆದಿಟ್ಟ ಬಟ್ಟಲೊಳಗಿನ ಹಾಲಿಗಿಂತಲೂ ಬಚ್ಚಿ ಮುಚ್ಚಿಟ್ಟ ಮಡಕೆಯ ಹಾಲೇ ಹೆಚ್ಚು ಸರಿ. ಹಾಗೆಯೇ ಸರಳವಾಗಿ ಸಿಗುವ ಸುಖಕ್ಕಿಂತಲೂ ಶ್ರಮ ಸಾಹಸಗಳಿಂದ ಸಿಗುವ ಸುಖವೇ ಹೆಚ್ಚು ಹಿತಕರ ಮತ್ತು ತುಂಬಾ ತೃಪ್ತಿಕರ ಎನ್ನುವುದಕ್ಕೆ ನಮ್ಮ ಈ ಸಮ್ಮೇಳನದ ಸಂತೃಪ್ತಿಯೇ ಸಾಕು.
ಈ ಮಿಲನಕ್ಕೆ ಈ ಸಿರಿ ಸಂಪತ್ತು ಎಲ್ಲ ನಿಮ್ಮದೇ ತಾನೇ? ಇದರಲ್ಲಿ ಕದ್ದುತನದಲ್ಲಿ ಯಾವ ಲಾಭ ಇದೆ? ಇದರಲ್ಲಿ ಏನ್ ತೃಪ್ತಿ ಇದೆ? ನೀವೇ ಹೇಳಿ.
ವಿಷಯ ಅನವಶ್ಯ, ಚಿಂತಿಸಿದರೂ ಸಮೀಪಿಸದೆ ಈ ರಾಜರಾಣಿಯರ ಸುಗಮ ಭವಿಷ್ಯ.
ನೋಡಿ, ಅಲ್ಲಿಂದ ನನಗೆ ಆ ಬಂಗ್ಲೆಯಲ್ಲಿರೋಕ್ಕೂ ತುಂಬಾನೇ ಕಷ್ಟವಾಗ್ತಿದೆ. ಅದಕ್ಕಾಗಿ ನಿಮ್ಮ ಬಾಹುಬಂಧನದಲ್ಲಿ ಹಾಯಾಗಿ ಕಾಲ ಕಳೆಯಬೇಕು ಅಂದೇ ನನ್ನ ಆಸೆ.
ಅಮರ ಪ್ರೇಮ ಅಮಾನಾಂತದವರೆಗೂ ನಿತ್ಯ ನೂತನವಾಗಿರಬೇಕಲ್ಲವೇ ಸುಂದರಿ?
ಅದೇ ಅಲ್ಲವೇ ರಾಜ, ನಾನು ನಿನ್ನ ಪ್ರೀತಿಯ ರಾಣಿ.